Hi, hello, Namaskara, welcome back to my channel. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ, ನಾನು ಕೆನಡಾದಿಂದ ಸಿಂಪಲ್ ಲೈಫ್ ಸ್ಟೈಲ್ ವ್ಲಾಗ್ಸನ್ನ ಮಾಡ್ತಾ ಇರ್ತೀನಿ. ಸೊ ನಿಮಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇಲ್ಲಿ ಬಂದು ಯುಗಾದಿ ಹಬ್ಬದ ದಿನದ ವ್ಲಾಗು. ನಾವು ಯುಗಾದಿ ಹಬ್ಬ ಎಲ್ಲ ಯಾವ ರೀತಿ ಮಾಡಿದ್ವಿ ಇಲ್ಲಿ ಅಂತ ಹೇಳ್ಬಿಟ್ಟು. ಇನ್ನು ಮಾರ್ನಿಂಗ್ಗೆ ನಾನು ಹೇಳೋ ಅಷ್ಟೊತ್ತಿಗೆ ಸೆವೆನ್ ಓ ಕ್ಲಾಕ್ ಆ ರೀತಿ ಆಯಿತು. ಇನ್ನು ಸ್ನಾನ ಮಾಡ್ಕೊಂಡು ಒಂದೇ ಸಲ ಅಡುಗೆಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಮಕ್ಳಿಗೆ ಏನಾದರೂ ಬ್ರೇಕ್ಫಾಸ್ಟ್ ಬೇಕಲ್ವ, ಸೊ ಹಾಗಾಗಿ ನೈಟೇ ಡ್ರೈ ಫ್ರೂಟ್ಸ್ ಎಲ್ಲ ನೆನೆಸಿಟ್ಟಿದ್ದೆ. ಓಟ್ಸು ಸ್ಮೂತಿ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು. ಹಾಗೆ ಫ್ರೆಂಡು ಸ್ವಲ್ಪ ಸ್ವೀ ಕೇಕ್ ಎಲ್ಲ ಕೊಟ್ಟಿದ್ರು, ಆದರೆ ಅದೇ ತಿಂತಾರೆ, ಇಲ್ಲಾಂದರೆ ಓಟ್ಸ್ ಸ್ಮೂತಿ ಮಾಡಿಕೊಡೋದು ಅಂತ ಹೇಳ್ಬಿಟ್ಟು. ಇನ್ನು ಅದೆಲ್ಲ ಅವರೆಲ್ಲ ಎದ್ದೊಳಿದ ಮೇಲೆ, ಮಕ್ಕಳೆಲ್ಲ ಎದ್ದೊಳಿದ ಮೇಲೆ ಮಾಡೋಣ ಅಂತ ಹೇಳ್ಬಿಟ್ಟು, ಇನ್ನು ನಾನು ಒಬ್ಬಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಬೇಳೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲ ಬೇಳೆ, ಬೆಲ್ಲ ಎಲ್ಲ ಹೊಸ ತರಿಸಿದ್ದೆ, ಆಗೋಗಿತ್ತು, ಮನೆಯಲ್ಲಿ ಇರಲಿಲ್ಲ, ಸ್ಟಾಕ್ ಇರಲಿಲ್ಲ. ಅದಕ್ಕೆ ನಿನ್ನೆನೇ ಹೋಗಿ ಹಸ್ಬೆಂಡ್ ಎಲ್ಲ ತಗೊಂಡು ಬಂದರು. ಇನ್ನು ನಾನು ಸ್ವಲ್ಪ ಸೌಂಡ್ ಮಾಡಿದ್ದಕ್ಕೆ ಜಿಶು ಎದ್ದು ಕೂತ್ಕೊಬಿಟ್ಟ. ನಾರ್ಮಲ್ ಟೈಮಲ್ಲಾದರೆ ಸ್ಕೂಲ್ಗೆ ಹೋಗೋವಾಗ ಎಬ್ಬಿಸ್ಬೇಕು, ಎದ್ದೊಳ್ಳೋ ಟೈಮ್ ಆಯಿತು ಅಂತ ಹೇಳ್ಬಿಟ್ಟು. ಅದೇ ವೀಕೆಂಡ್ ಆದರೆ ಅವರೇ ಎದ್ದು ಕುತ್ಕೊಬಿಡ್ತಾರೆ. ನಮ್ಗಿಂತ ಫಸ್ಟು ಚೆನ್ನಾಗಿ ಮಲಗಲೇಳಪ್ಪ ಅಂತ ಅಂದ್ಕೊತೀವಿ, ಬಟ್ ವೀಕೆಂಡ್ ಮಾತ್ರ ಮಲಗಲ್ಲ, ಎದ್ದು ಕೂತ್ಕೊಬಿಡ್ತಾರೆ. ಅದೇನೋ ಮಕ್ಕಳೇ ಈ ರೀತಿ, ಈ ಮಕ್ಕಳೇ ಅಂತ ಎಲ್ಲರ ಮಕ್ಳಿಗೂ ನೋಡಿದ್ದೀನಿ, ತುಂಬ ಜನ ಅದೇ ಕಂಪ್ಲೇಂಟೇ ಹೇಳ್ತಾ ಇರ್ತಾರೆ. ಇಲ್ಲಿ ನಮಗೆ ತುಂಬ ಅಂದರೆ ತುಂಬ ಕನ್ಫ್ಯೂಸ್ ಆಗಿತ್ತು, ಹಬ್ಬ ಯಾರು ಯಾವತ್ತು ಮಾಡಬೇಕು ಅಂತ ಹೇಳ್ಬಿಟ್ಟು. ಯಾಕಂದರೆ ಸಾಟರ್ಡೆ ಸಾಟರ್ಡೆ ಬಂದಿದೆ ಅಂತ ಒಬ್ಬರು, ಇಲ್ಲ ಸಂಡೇ ಬಂದಿದೆ ಅಂತ ಒಬ್ಬರು, ತುಂಬ ಜನ ಹಾಗೆ ಹೇಳ್ತಾ ಇದ್ದಾರೆ. ಇನ್ನು ಇಲ್ಲಿ ಫ್ರೆ ಬಂದು ನಮ್ಮ ಫ್ರೆಂಡೇ, ನಮಗಿಲ್ಲಿ ಸಿಗಲ್ಲ ಈ ಥರ ಬೇವಿನ ಎಲೆ, ಮಾವಿನ ಎಲೆ ಎಲ್ಲನೂ. ಇನ್ನು ಶಿಲ್ಪ ಇದ್ದಾರಲ್ವ, ಸೊ ಅವರು ಹ್ಯಾಮಿಲ್ಟನ್ಗೆ ಹೋಗಿ ಅಲ್ಲಿಂದ ತಗೊಂಡು ಬಂದು ನಮಗೂ ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿತ್ತು, ಎಲ್ಲ ಫ್ರೆಶ್ ಆಗಿತ್ತು. ಪಾಪ ಅದಕ್ಕೋಸ್ಕರನೇ ಹೋಗಿ ತಗೊಂಡು ಬಂದು ಹಾಗೆ ನಮಗೂ ಕೊಟ್ಟರು. ಇನ್ನು ನಮಗೆ ಹೂವು ಸಿಗೋದು ಕಷ್ಟ ಅಲ್ವಾ, ಅದಕ್ಕೆ ಇಲ್ಲಿ ಚಾಮಂತಿ ಗಿಡ ಮಾಡ್ತಾಯಿದ್ರೆ ಅದನ್ನೇ ನಮ್ಮ ಹಸ್ಬೆಂಡ್ ತಗೊಂಡು ಬಂದರು. ಗಿಡ ತಗೊಂಡು ಬಂದರೆ ನೆಕ್ಸ್ಟ್ ಟೈಮ್, ಲಾಸ್ಟ್ ಟೈಮು ಗಿಡ ತಗೊಂಡು ಬಂದಿದ್ದು ಬಂದಿದ್ದಕ್ಕೆ ಟೂ ಟೈಮ್ಸ್ ಬಂತಲ್ಲ, ಈ ಸಲಿನೂ ಹಾಗೆ ತಗೊಬರ್ತೀನಿ ಅಂತ ಹೇಳ್ಬಿಟ್ಟು ಇನ್ನು ಗಿಡ ಎಲ್ಲ ತಗೊಂಡು ಬಂದರು. ಇನ್ನು ನೈಟೇ ನಾನು ದೋಸೆ ಹಿಟ್ಟು, ರ ಇಡ್ಲಿ ಹಿಟ್ಟು ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಯಾಕಂದರೆ ನೆಕ್ಸ್ಟ್ ಡೇ ಮಂಡೇ ಅಲ್ವಾ, ಸ್ಕೂಲ್ಗೆ ರೆಡಿ ರೆಡಿಯಾಗಿದ್ದರೆ ಸ್ಕೂಲ್ಗೆ ಹೋಗಿ ಕಳ್ಸೋದಕ್ಕೆ ಆರಾಮಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಆವಾಗಲೇ ಹೇಳಿದೆ ಅಲ್ವಾ, ನಮ್ಗೆ ಫುಲ್ ಕನ್ಫ್ಯೂಸ್ ಆಗ್ತಾಯಿದೆ ಹಬ್ಬ ಮಾಡೋದು ಅಂತ ಹೇಳ್ಬಿಟ್ಟು. ಎಲ್ಲರೂ ಸ್ಯಾಟರ್ಡೆ ಬಂದಿದೆ ಅಂತ ಒಬ್ಬರು ಹೇಳ್ತಾರೆ, ಇಲ್ಲ ಸಂಡೇ ಅಂತ ಹೇಳ್ತಾರೆ. ಇಲ್ಲಿ ಪಂಚಾಂಗದ ಪ್ರಕಾರ ಚೆಕ್ ಮಾಡಿದ್ರೆ ಸ್ಯಾಟರ್ಡೆ ಏಯ್ಟ್ ಓ ಕ್ಲಾಕ್ನಿಂದ ಸ್ಟಾರ್ಟ್ ಅಂತಂದರೆ ಸೆವೆನ್ ತರ್ಟಿವರೆಗೂ ಗ್ರಹಣ ಇತ್ತು. ಏಯ್ಟ್ ಓ ಕ್ಲಾಕ್ ಗ್ರಹಣ ಆದಮೇಲೆ ಮಾಡಿ ಪೂಜೆ ಅಂತ ಹೇಳಿದ್ದಾರೆ ಇಲ್ಲಿ ದೇವಸ್ಥಾನದಲ್ಲೆಲ್ಲನೂ. ಇನ್ನು ಸಂಡೇ ಟ್ವೆಲ್ ಓ ಕ್ಲಾಕ್ವರೆಗೂ ಇರುತ್ತೆ, ಯಾವಾಗಾದರೂ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಇನ್ನು ಅದಕ್ಕೆ ನಾನು ಇನ್ನು ಸ್ಯಾಟರ್ಡೆ ಎಲ್ಲಿಗೂ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಸ್ಯಾಟರ್ಡೆ ಗ್ರಹಣ ಆದಮೇಲೆ ಕ್ಲೀನ್ ಮಾಡಿಕೊಂಡು ಅವಾಗ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಸ್ಯಾಟರ್ಡೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸಂಡೇ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಸಂಡೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಒಬ್ಬೊಬ್ಬರು ಸ್ಯಾಟರ್ಡೇನೇ ಮಾಡಿದ್ದಾರೆ, ಒಬ್ಬೊಬ್ಬರು ಸಂಡೇ ಮಾಡಿದ್ದಾರೆ. ಇನ್ನು ನಾನಿಲ್ಲಿ ಬಂದು ಸ್ವಲ್ಪ ಬೇಳೆಗೆ ಹೂರ್ಣಕ್ಕೆಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಚಿತ್ರಾನ್ನ ಗೊಜ್ಜು ಮಾಡ್ತಾಯಿದ್ದೀನಿ. ಮಾವಿನಕಾಯಿ ಇತ್ತಲ್ಲ, ಸೊ ಇದು ಶಿಲ್ಪನೇ ತಂದಿದ್ಲು, ಚಿತ್ರಾನ್ನ ಗೊಜ್ಜು ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ಕೃತಿಕಾನು ಎದ್ದೊಳಿದ್ಲು. ಇನ್ನು ಅವಳು ಎದ್ದೊಳಿದ ಮೇಲೆ ಇನ್ನು ಹಸ್ಬೆಂಡು ಎದ್ದು ಬಂದರು, ಎಲ್ಲರೂ ಎದ್ದು ಬಂದರು. ಸರಿ ಅಂತೇಳಿ ಅವ್ರು ಫಸ್ಟ್ ಬ್ರೇಕ್ಫಾಸ್ಟ್ ಕೊಟ್ಬಿಟ್ರೆ ಅವ್ರು ಆರಾಮಾಗಿರ್ತಾರೆ, ಆಮೇಲೆ ನಾನು ಕೆಲಸ ಮಾಡ್ಕೊಂಡೋಗಿ ಬಿಡ್ತಾರೆ, ಇಲ್ಲಾಂದರೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಕೃತಿಕಾ ಬಂದಿದ ತಕ್ಷಣ ಅವಳಿಗೆ ಬ್ರಷ್ ಮಾಡಿಸ್ಕೊಂಬಂದು ಅವಳಿಗೆ ಸ್ವಲ್ಪ ಮುಖ ತೊಳ್ಕೊಂಡು ಬಂದು ಇಲ್ಲಿ ಬ್ರೇಕ್ಫಾಸ್ಟ್ಗೆಲ್ಲ ಓಟ್ಸ್ ಸ್ಮೂತಿಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಅವ್ರು ಕೊಟ್ಬಿಟ್ರೆ ಅವರು ಹಸ್ಬೆಂಡೇ ತಿನ್ಸೋದು, ಇವತ್ತು ನಾನು ತಿನ್ಸೋಕೆ ಹೋಗಲ್ಲ, ಸೊ ನನ್ನ ಕೆಲಸ ಇದೆ ಅಂತ ಹೇಳ್ಬಿಟ್ಟು. ನಾವು ಇದು ವೀಕೆಂಡ್ ಬಂದಿರೋದಕ್ಕೆ ನನಗೆ ಸುಮ್ ಆರಾಮಾಗಿರುತ್ತೆ ಸ್ವಲ್ಪ ಹಬ್ಬ ಮಾಡೋಕ್ಕೆಲ್ಲ. ಅದು ವೀಕೆಂಡ್ ಇದ್ದರೆ ಚೆನ್ನಾಗಿರುತ್ತೆ, ವೀಕ್ ಡೇಸಲ್ಲಾದರೆ ಅವ್ರು ಬ್ಯುಸಿಯಾಗಿರ್ತಾರೆ, ಜಿಶು ಸ್ಕೂಲ್ಗೆ ಹೋಗಿ ಹೊರಟೋಗಿರ್ತಾನೆ. ಬಟ್ ಇವತ್ತು ಮಾತ್ರ ನಂಗೆ ತುಂಬ ಖುಷಿ ಆಯಿತು ಯುಗಾದಿ ಹಬ್ಬ ಈ ಸಲ, ಯಾಕಂದರೆ ಎಲ್ಲರೂ ಮನೆಯಲ್ಲೇ ಇದ್ರಲ್ಲ, ಆರಾಮಾಗಿ ಚೆನ್ನಾಗಾಯ್ತು ಹಬ್ಬ ಎಲ್ಲನೂ. ಇನ್ನು ಸ್ವಲ್ಪ ಮಾವಿನಕಾಯಿ ಇದ್ದರೆ ಅದಕ್ಕೆ ಸ್ವಲ್ಪ ಚಟ್ನಿ ಮಾಡಿದೆ. ಇನ್ನು ಶಿಲ್ಪ ಮಾವಿನ ಎಲೆ ತೊಗೊಂಬಂದಿದ್ಲಲ್ಲ, ಅದಕ್ಕೆ ತೋರಣ ಕಟ್ಟೋಣ ಅಂತ ಹೇಳ್ಬಿಟ್ಟು ನಮ್ಮ ಹಸ್ಬೆಂಡ್ ಕಟ್ತಾಯಿದ್ರೆ ಮಕ್ಕಳು ನೋಡಿ ಯಾವ ರೀತಿ ಹೆಲ್ಪ್ ಮಾಡ್ತಾಯಿದ್ದಾರೆ. ಇನ್ನು ಮಕ್ಕಳಿಗೆ ಇಬ್ರಿಗೂ ತೋರಣ ಕಟ್ಬಿಟ್ಟು ಆಮೇಲೆ ಮಕ್ಕಳಿಗೆ ಇಬ್ರಿಗೂ ಆಯಿಲ್ ಮಸಾಜ್ ಮಾಡಿದ್ರು ಅವರೇನೆ. ಇನ್ನು ನಾನು ವಡೆ ಮಾಡಿಬಿಡ್ತಾಯಿದ್ದೀನಿ ಬೇಗ ಬೇಗ. ಟ್ವೆಲ್ ಓ ಕ್ಲಾಕ್ ಪೂಜೆ ಮಾಡಬೇಕಲ್ವ, ಅಷ್ಟೊತ್ತಿಗೆಲ್ಲ ಮಾಡಬೇಕು ಅಂತ. ಆ್ಯಕ್ಚುಲಿ ಬೇಗ ಎದ್ದೊಳೋಣ ಅಂತ ಅಂದ್ಕೊಂಡಿದ್ದು, ಬಟ್ ಅದು ಎಚ್ಚರನೇ ಆಗಿಲ್ಲ. ನಮ್ಮ ಹಸ್ಬೆಂಡ್ ಬಂದು ಸೆವೆನ್ ಓ ಕ್ಲಾಕಲ್ಲಿ ಎಬ್ಬಿಸಿದ್ರು, ಅವಾಗ ಎಚ್ಚರ ಆಯ್ತು ನನಗೆ. ಇನ್ನು ಅವಾಗಿಂದ ಸ್ಟಾರ್ಟ್ ಮಾಡಿದ್ದು ನಾನು ಮಾಡೋದಕ್ಕೆ. ಅದಕ್ಕೋಸ್ಕರ ಬೇಗ ಬೇಗ ಮಾಡಿಬಿಟ್ಟು ಟ್ವೆಲ್ ಓ ಕ್ಲಾಕ್ ಒಳಗಡೆ ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇನ್ನು ವಡೆ ಎಲ್ಲ ರೆಡಿ ಮಾಡಿಬಿಟ್ಟು ಇನ್ನು ಲಾಸ್ಟಲ್ಲಿ ಇನ್ನು ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಫಸ್ಟಲ್ಲಿ ಒಂದು ಮೂರು ನಾಲ್ಕು ಒಬ್ಬಟ್ಟು ಮಾಡಿಕೊಂಡು ಪೂಜೆ ಎಲ್ಲ ಆದಮೇಲೆ ಮತ್ತೆ ತಿನ್ನೋದಕ್ಕೆಲ್ಲ ಮಾಡಿಕೊಂಡೆ ನಾನು. ಇನ್ನು ನಮ್ಮ ಬಂದು ಏನೇನು ಮಾಡಿದ್ದೀನಿ ಅಂದರೆ, ಸೊ ಅಲ್ಲಿ ಒಬ್ಬಟ್ಟು ಸಾರು, ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ, ವಡೆ, ಒಬ್ಬಟ್ಟು, ಆಮೇಲೆ ಸ್ವಲ್ಪ ಮೊಸರಿತ್ತು ಮಜ್ಜಿಗೆ ಮಾಡೋಣ ಅಂದ್ಕೊತಾ ಇದ್ದೀನಿ. ಸ್ವಲ್ಪ ಮಾವಿನಕಾಯಿ ಚಟ್ನಿ. ನಮ್ಮ ಮನೆಗೆ ಇವತ್ತು ಗೆಸ್ಟ್ ಬರ್ತಾರೆ, ಅವ್ರಿಗೆ ಚಟ್ನಿಗಳಂದರೆ ಸ್ವಲ್ಪ ಇಷ್ಟ, ಅದಕ್ಕೋಸ್ಕರ ಅವಳಿಗೋಸ್ಕರನೇ ಮಾಡಿದ್ದು, ಯಾರು ಅಂತ ಹೇಳ್ತೀನಿ. ಇಷ್ಟೆಲ್ಲ ನಾನು ಅಡುಗೆ ಮಾಡಿದ್ದೆ, ಸ್ವಲ್ಪ ಅನ್ನ ಸಾರು ಇಷ್ಟು ಮಾಡಿದ್ದೆ ಹಬ್ಬಕ್ಕೆ ಅಂತೇಳಿ. ನೀವು ಜಾಸ್ತಿ ಮಾಡೋಕ್ಕೋಗಿಲ್ಲ.
Baby shark, baby shark, baby shark, baby shark. Do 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 do. Bye bye. Bye bye.
Papa,
Bye bye, Amma.
Papa, baby.
Bye bye, baby.
ಇನ್ನು ನಂದೆಲ್ಲ ಅಡುಗೆ ಎಲ್ಲ ಆಗೋ ಅಷ್ಟೊತ್ತಿಗೆ ಇನ್ನು ಮಕ್ಳಿಗೂ ಆಯಿಲ್ ಮಸಾಜ್ ಎಲ್ಲ ಆಗಿ ಸ್ವಲ್ಪ ಹೊತ್ತೊಂದು ಫೈವ್ ಮಿನಿಟ್ಸ್ ಬಿಟ್ಟು ಆಮೇಲೆ ಸ್ನಾನ ಮಾಡಿಸ್ದೆ ಇಬ್ರಿಗೂ. ಇಬ್ಬರು ಸ್ನಾನ ಮಾಡಿ ರೆಡಿ ಆಗಿಬಿಟ್ರೆ ಅವ್ರು ಮತ್ತೆ ಆಟ ಆಡ್ಕೊಂಡಿರ್ತಾರೆ ಅಂತ ಹೇಳ್ಬಿಟ್ಟು. ಇನ್ನು ನಾನು ಸ್ವಲ್ಪ ಕೃತಿಕಾಗೆ ಹೊಸ ಡ್ರೆಸ್, ಜಿಶುಗೂ ಕೃತಿಕಾಗೆ ಮಾತ್ರ ಹೊಸ ಡ್ರೆಸ್ ತೊಗೊಂಡು ಬಂದಿದ್ದೆ. ಇನ್ನು ನಮಗೆ ನಮ್ಮ ಇಂಡಿಯನ್ ಟ್ರೆಡಿಷ್ನಲ್ ಬಟ್ಟೆ ಎಲ್ಲ ಸಿಗಲ್ಲ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕು ಇಂಡಿಯಾದಿಂದ ತಂದಿರೋ ಬಟ್ಟೆಗಳೇ. ಬಟ್ ಮಕ್ಕಳಿಗೆ ಇಲ್ಲಿಂದ ತೊಗೊಂಡು ಬಂದಿದ್ದೆ ನಾನು ಸ್ವಲ್ಪ ಕೃತಿಕಾಗೆ ಒಂದು ಫ್ರಾಕು, ಜಿಶುಗೆ ಒಂದು ಟೀ ಶರ್ಟು ಆ ಥರ.
ಕೃತಿಕಾ ನೋಡಿ ಫ್ರಾಕ್ ಹಾಕಿದ್ರೆ ಎಷ್ಟು ದೊಡ್ಡವಳ ಥರ ಕಾಣಿಸ್ತಾ ಇರ್ತಾಳೆ. ಅಲ್ಲೇ ಅದೇ ಪ್ಯಾಂಟು ಶರ್ಟ್ ಹಾಕಿದ್ರೆ ಚಿಕ್ಕ ಪಾಪು ಥರ ಕಾಣಿಸುತ್ತೆ. ಬಟ್ ಫ್ರಾಕ್ ಹಾಕಿದ್ರೆ ಮತ್ತು ಎಷ್ಟು ದೊಡ್ಡವಳಾಗ್ಬಿಟ್ಟಿದ್ದಾಳೆ ನನ್ನ ಮಗಳು ಅಂತ ಕಾಣಿಸ್ತೈತೆ ನೋಡಿ. ಅಣ್ಣನ ಮೇಲೆ ಏನು ಲವ್, ಫುಲ್ ಕಿಸ್ ಮೇಲೆ ಕಿಸ್ ಕೊಡ್ತಾ ಇದ್ದಾಳೆ. ಅದು ಮೂಡ್ ಚೆನ್ನಾಗಿರ್ಬೇಕಷ್ಟೇ, ಇಲ್ಲ ಅಂದರೆ ಹೊಡಿತಾ ಇರ್ತಾಳೆ. ಇನ್ನು ಅವಳು ಫುಲ್ ಹ್ಯಾಪಿ ಆಗಿದ್ದು. ಈ ಥರ ಹಬ್ಬದ ಟೈಮಲ್ಲಿ ನನಗೂ ಫುಲ್ ಖುಷಿ ಆಗುತ್ತೆ, ಯಾಕಂದ್ರೆ ಮನೇಲಿ ಎಲ್ಲರೂ ಇರ್ತಾರೆ. ಇಲ್ಲ ವೀಕ್ ಡೇಸಲ್ಲಿ ಬಂದರೆ ಅಂತೂ ಹಸ್ಬೆಂಡ್ ರೂಮಿಂದ ಆಚೆ ಬರಲ್ಲ, ಜಿಶು ಇರಲ್ಲ, ಸೊ ಒಂಥರ ಬೇಜಾರಂತಲೇ ಅನಿಸುತ್ತೆ. ಇನ್ನು ನಂದೆಲ್ಲ ರೆಡಿ ಮಾಡ್ಕೊಂಬಿಟ್ಟು ಅಡುಗೆದೆಲ್ಲ ರೆಡಿ ಮಾಡಿ ಸೈಡ್ಗೆ ಇಟ್ಬಿಟ್ಟು ಇನ್ನು ನಾನು ಫಸ್ಟ್ ಟೈಮ್ ತೋರಣ ಕಟ್ತಾ ಇರೋದು. ಯಾವಾಗಲೂ ತೋರಣ ಕಟ್ಟೋದು ನಾನು ದೇವ್ರ ದೇವ್ರ ಮನೆ ಹತ್ರನೇ ಕಟ್ತಾ ಇದ್ದೆ, ಈ ಥರ ಔಟ್ಸೈಡ್ ಕಟ್ತಾ ಇರಲಿಲ್ಲ. ಯಾಕಂದರೆ ಇಲ್ಲೆಲ್ಲ ಅಲೋ ಇಲ್ಲ, ಸೊ ಬೈತಾರೆ ಕಟ್ಟಬಾರ್ದು ಅದು ಇದು ಅಂತ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ಯಾವತ್ತೂ ಕಟ್ಟಿಲ್ಲ. ಬಟ್ ಈ ಸಲ ನೋಡೋಣ, ಯಾರು ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಯಾರೂ ಅಷ್ಟು ಓಡಾಡಲ್ಲ, ಅದಕ್ಕೆ ನೋಡೋಣ, ಅಕಸ್ಮಾತ್ ಏನಾದರೂ ಹೇಳಿದ್ರೆ ತೆಗಿಯೋದು ಬಿಡು ಅಂತ ಹೇಳ್ಬಿಟ್ಟು ಇನ್ನು ನಾನು ಇಲ್ಲಿ ಫಸ್ಟ್ ಟೈಮ್ ತೋರಣ ಕಟ್ಟಿದ್ದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅರ್ಶಿನ ಕುಂಕುಮ ಆಗಲಿ ಏನೂ ಇಡ್ತಾ ಇರಲಿಲ್ಲ ನಾವು ಬಾಗಿಲಿಗೆ ಹೊಸಲಿಗೆ ಏನು ಯಾವುದಕ್ಕೂ ಅರ್ಶಿನ ಕುಂಕುಮ ಸಹ ಇಡ್ತಾ ಇರಲಿಲ್ಲ. ಈ ಸಲಿನೇ ಸ್ವಲ್ಪ ರಂಗೋಲಿ ಹಾಕಿ ಅರ್ಶಿನ ಕುಂಕುಮ ಹೂವು ಎಲ್ಲ ಇಟ್ಟಿದ್ದು, ತೋರಣನೂ ಕಟ್ಟಿದ್ದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ. ಈ ಬಟ್ಟೆ ಯಾರು ಏನೂ ಅಂದಿಲ್ಲ, ಆರಾಮಾಗಿ ಅನ್ನಿಸ್ತು ನನಗೆ. ಸ್ವಲ್ಪ ಧೈರ್ಯ ಬಂತು. ಯು ಎಸ್ ಎಲ್ಲಿ ಆ ರೀತಿ ಒಂದ್ಸಲ ಕಟ್ಟಿದಾಗ ದೀಪಾವಳಿ ಟೈಮಲ್ಲಿ ದೀಪ ಎಲ್ಲ ಇಟ್ಟಾಗ ಅವ್ರು ಹೇಳಿದ್ರು ಇಡಬಾರ್ದು ಅಂತ ಹೇಳ್ಬಿಟ್ಟು, ಅದಕ್ಕೆ ಸ್ವಲ್ಪ ಭಯ ಆಗ್ತಾಯಿತ್ತು, ಮತ್ತೆ ಯಾಕಪ್ಪ ಅವ್ರು ಅವ್ರ ಹತ್ರ ಅನ್ಸ್ಕೋದು ಅನ್ಸ್ಕೊಳೋದು ಅಂತ ಹೇಳ್ಬಿಟ್ಟು. ಹಾಂ, ಬಟ್ ಇಲ್ಲಿ ಯಾರು ಏನೂ ಮಾತಾಡಿಲ್ಲ. ನನಗೆ ಓಕೆ ಅಪ್ಪ ಕಟ್ಬೋದು ಅನ್ನಿಸ್ತು. ಫಸ್ಟ್ ಟೈಮ್ ಧೈರ್ಯ ಮಾಡಿ ಕಟ್ಬಿಟ್ಟೆ. ಇನ್ನು ಇಲ್ಲಿ ಬಂದು ನಾನು ಸ್ವಲ್ಪ ಹಸ್ಬೆಂಡು ಚಾಮಂತಿ ಹೂವಿನ ಗಿಡ ತಂದಿದ್ರಲ್ಲ, ಸೊ ಅದಕ್ಕೆ ಸ್ವಲ್ಪ ಚೆನ್ನಾಗಿರೋ ಹೂವು ಎಲ್ಲ ಕಟ್ ಮಾಡ್ಕೊತಾ ಇದ್ದೆ. ಎಲ್ಲ ಚೆನ್ನಾಗಿದ್ದಾವೆ, ಸ್ವಲ್ಪ ಮೊಗ್ಗು ಎಲ್ಲ ಇದ್ದಾವೆ. ಮೊಗ್ಗಾದರೆ ನೆಕ್ಸ್ಟ್ ಶ್ರೀರಾಮನವಮಿಗೂ ಬರುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು ಬರೀ ಹೂವು ಮಾತ್ರ ಕಟ್ ಮಾಡಿಕೊಂಡೆ. ಇನ್ನು ಇನ್ನು ಶಿಲ್ಪ ಬಂದು ನಮಗೆ ಸ್ವಲ್ಪ ಬೇವಿನ ಸೊಪ್ಪು ತಂದು ಕೊಟ್ಟಿದ್ರಲ್ಲ, ಬಟ್ ಹೂವು ಏನು ಅಷ್ಟು ಇರಲಿಲ್ಲ, ಜಾಸ್ತಿ ಇರಲಿಲ್ಲ, ಸ್ವಲ್ಪನೇ ಇದ್ದಿತ್ತು. ಅದರಲ್ಲೇ ಸ್ವಲ್ಪ ಹಸ್ಬೆಂಡ್ ಎಲ್ಲ ತಗೊಂಡು ಇನ್ನು ಅದು ಆಂಧ್ರ ಸ್ಟೈಲ್ ಪಚ್ಚಡಿ ಅಂತಾರೆ ಇದು. ಸೊ ನಮ್ಮ ಕಡೆ ಎಲ್ಲ ಡ್ರೈ ಕೊಡ್ತಾರಲ್ವ, ಬೇವಿನ ಸೊಪ್ಪು, ಬೇವಿನ ಹೂವು, ಬೇವಿನ ಸೊಪ್ಪು, ಮ್ಯಾಂಗೋ, ಸ್ವಲ್ಪ ಬೆಲ್ಲ ಹಾಕಿ ಡ್ರೈ ಕೊಡ್ತೀವಲ್ಲ. ಬಟ್ ಆಂಧ್ರದಲ್ಲಿ ಆ ರೀತಿ ಎಲ್ಲ ಉಪ್ಪು, ಖಾರ, ಹುಣಸೆ ಹಣ್ಣಿನ ರಸ, ಮಾವಿನಕಾಯಿ, ಆಮೇಲೆ ಸ್ವಲ್ಪ ಬೇವಿನ ಹೂವು ಎಲ್ಲ ಮಿಕ್ಸ್ ಮಾಡಿ ಕೊಡ್ತಾರೆ. ಚೆನ್ನಾಗಿರುತ್ತೆ ಟೇಸ್ಟು, ನನಗೆ ತುಂಬ ಇಷ್ಟ ಆಗುತ್ತೆ. ಬಟ್ ನಾನು ಮಾಡಿಲ್ಲ, ಇದನ್ನು ಹಸ್ಬೆಂಡೇ ಮಾಡಿದ್ದು. ನಾನು ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದರೆ ಅವರೇ ಮಾಡಿದ್ದು. ಸೊ ನಾನು ಡ್ರೈ ಆಗೇ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದಿದ್ದು, ಬಟ್ ಅವರು ಇಲ್ಲ ನಾನು ಮಾಡ್ತೀನಿ ಬಿಡು ಅಂತೇಳಿ. ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ಅದು ಯಾವಾಗಲೂ ಹಸ್ಬೆಂಡೇ ಮಾಡೋದು, ಅದಕ್ಕೆ ಅವರೇ ಮಾಡಿದ್ರು ಈ ಸಲಿನೂ. ಇನ್ನು ನಾವು ಚಿಕ್ಕವರಿದ್ದಾಗ ಯುಗಾದಿ ಹಬ್ಬ ಅಂದರೆ ಎಷ್ಟು ಖುಷಿ ಆಗ್ತಾಯಿತ್ತು ಅಂದರೆ ಹೊಸ ಬಟ್ಟೆ ಅಂತ ಹಳ್ಳಿಗಳಲ್ಲಿ ಮಾಡ್ತಾರೆ. ಇನ್ನು ಯುಗಾದಿ ಹಬ್ಬ ತುಂಬ ಚೆನ್ನಾಗಿರುತ್ತೆ. ಈ ಟೌನ್ ಸಿಟಿಗಳಿಗಿಂತನೂ ಈ ಹಳ್ಳಿಗಳಲ್ಲಿ ಮಾಡೋದೇ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ ನನಗೆ. ಈ ಟೌನ್ ಸಿಟಿಗಳಲ್ಲೆಲ್ಲ ಯಾವ ರೀತಿ ಅಂದರೆ ಅಡುಗೆ ಮಾಡು, ದೇವ್ರ ಮನೇಲಿ ಮನೆ ಪೂ ಮನೇಲಿ ಪೂಜೆ ಮಾಡು ಇರು ಅನ್ ಆ ರೀತಿ ಇರ್ತಾರೆ. ಬಟ್ ಹಳ್ಳಿಗಳಲ್ಲಿ ಆ ರೀತಿ ಇರಲ್ಲ, ತುಂಬ ಚೆನ್ನಾಗಿರುತ್ತೆ. ಅದು ಅಲ್ಲದೆ ಮಕ್ಕಳಿಗೆಲ್ಲ ಗೊತ್ತಾಗುತ್ತೆ ಹೊಸ ಯುಗಾದಿಗೆ ಮತ್ತು ದಸರಾಗೆ, ಆಮೇಲೆ ಬರ್ತಡೇಗೆ ಈ ತ್ರೀ ಡೇಸ್ ತ್ರೀ ಟೈಮ್ಸ್ ಮಾತ್ರನೇ ಅಲ್ವಾ ಬಟ್ಟೆ ಎಲ್ಲ ಕೊಡಿಸೋದು. ಸೊ ಒಂಥರ ಖುಷಿ ಆಗುತ್ತೆ. ಬಟ್ ಈಗಿನ ಕಾಲ ಮಕ್ಕಳಿಗೆ ಅದೆಲ್ಲ ಅದ್ರ ಬಗ್ಗೆನೇ ಹೊಸ ಬಟ್ಟೆದು ವ್ಯಾಲ್ಯೂವೇ ಗೊತ್ತಿಲ್ಲ ಅವ್ರಿಗೆ. ಯಾಕಂದರೆ ನಾವು ತಿಂಗಳಿಗೊಂದು ಎರಡು ಸರ್ತಿ ತೊಗೊಂಬರ್ತಾ ಇರ್ತೀವಿ. ಸೊ ಅವ್ರಿಗೆ ಇದೆಲ್ಲ ಕಾಮನ್ ಅಂತಲೇ ಅನಿಸುತ್ತೆ. ಬಟ್ ನಮ್ಗೆ ಆ ರೀತಿ ಅನ್ನಿಸ್ತಾ ಇರಲಿಲ್ಲ ಅಲ್ವಾ, ತುಂಬ ಚೆನ್ನಾಗಿರ್ತಾಯಿತ್ತು. ಆಗಿನ ಕಾಲಕ್ಕೂ ಈಗ ಈಗಿನ ಕಾಲದಕ್ಕೂ ತುಂಬ ಅಂದರೆ ತುಂಬ ಡಿಫ್ರೆನ್ಸ್ ಇದೆ. ಇನ್ನು ನನಗೆ ಯಾಕೋ ಬೆಳಗ್ಗೆಯಿಂದ ಅನ್ನಿಸ್ತಾ ಇತ್ತು, ಇನ್ನೊಂದು ತೆಂಗಿನಕಾಯಿ ತರ್ಸೋಣ, ಇನ್ನೊಂದು ತೆಂಗಿನಕಾಯಿ ತರ್ಸೋಣ ಅಂತ. ಬೆಳಗ್ಗೆ ಇನ್ನೊಂದು ತೆಂಗಿನಕಾಯಿ ತರಿಸ್ದೆ. ಹಸ್ಬೆಂಡ್ ಆ್ಯಕ್ಚುಲಿ ಬಾಳೆ ಎಲೆ ಎಲ್ಲಾದರೂ ಸಿಗುತ್ತೇನೋ ಹೋಗಿ ತಗೊಬರ್ತೀನಿ ಅಂತ ಹೇಳ್ಬಿಟ್ಟು, ನಮ್ಮ ಬಾಳೆ ಎಲೆಯಲ್ಲಿ ತಿಂದರೆ ಚೆನ್ನಾಗಿರುತ್ತಲ್ವ ಹಬ್ಬದ ದಿನ ಅಂತ ಹೇಳ್ಬಿಟ್ಟು ಹೋಗಿದ್ರು. ಬಟ್ ಆ ಬಾಳೆ ಎಲೆ ಎಲ್ಲಿ ಸಿಗಲಿಲ್ಲ, ತೆಂಗಿನಕಾಯಿ ತಗೊಂಬಾ ಅಂತ ಹೇಳಿದೆ. ಅದು ಯಾಕೆ ಅನ್ನಿಸ್ತಾ ಇತ್ತು ಏನೋ ಗೊತ್ತಿಲ್ಲ, ಬಟ್ ನೋಡಿದ್ರೆ ಒಂದು ತೆಂಗಿನಕಾಯಿ ಕೆಟ್ಟೋಗಿತ್ತು. ತರಿಸಿದ್ದೆ ಒಳ್ಳೇದಾಯಿತು ಅನ್ನಿಸ್ತು ಇನ್ನೊಂದು ನನಗೆ. ಇಲ್ಲ ಅದೇ ಪ್ರಾಬ್ಲಮ್ಮು, ತೆಂಗಿನಕಾಯಿ ಹೊಡಿಬೇಕು ಅಂದರೆ ಪ್ರತಿ ಸಲಿನೂ ಕೆಟ್ಟೋಗ್ತಾ ಇರುತ್ತೆ. ಕೆಟ್ಟೋಗಿರೋ ತೆಂಗಿನಕಾಯಿ ಹೊಡಿದ್ರೆ ನಮಗೇನೋ ಒಂಥರ ಅಪಶಕುನ ಥರ, ಏನೋ ಮನ್ಸಿಗೆ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ ಅಲ್ವಾ. ಇನ್ನು ಇನ್ನು ನಾನು ಪೂಜೆ ಎಲ್ಲ ಕರೆಕ್ಟಾಗಿ ಟ್ವೆಲ್ ಓ ಕ್ಲಾಕೆಲ್ಲ ಮುಗಿಸ್ಬಿಟ್ಟೆ ನಾನು. ಆಮೇಲೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇನ್ನು ಸ್ವಲ್ಪ ಒಂದು ಎರಡು ಮೂರು ಒಬ್ಬಟ್ಟು ಮಾಡಿದ್ದೆ ಅಷ್ಟೇ, ಜಾಸ್ತಿ ಮಾಡಿರಲಿಲ್ಲ. ಪೂಜೆಗೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಟ್ವೆಲ್ವ್ ಒಳಗಡೆ ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು ಇನ್ನು ಟ್ವೆಲ್ಗೆ ಪೂಜೆ ಮುಗಿಸ್ಬಿಟ್ಟು ಆಮೇಲೆ ನಾನು ಇನ್ನು ಸ್ವಲ್ಪ ಫ್ರೆಂಡ್ ಬರ್ತಾರೆ, ಅದಕ್ಕೋಸ್ಕರ ನಾನು ಅವ್ರು ಬರೋ ಅಷ್ಟೊತ್ತಿಗೆ ಒಬ್ಬಟ್ಟೆಲ್ಲ ರೆಡಿ ಮಾಡೋಣ. ಇನ್ನು ಕೃತಿಕಾನು ಬೇಗ ಎದ್ದೊಳಿದ್ದಲ್ಲ, ಅವಳಿಗೂ ತಿನ್ನಿಸ್ಬಿಟ್ಟು ಮಲಗಿಸ್ಬಿಟ್ರೆ ಅವಳು ಸ್ವಲ್ಪ ಆರಾಮಾಗಿ ಮಲಗ್ತಾಳೆ ಅಂತ ಹೇಳ್ಬಿಟ್ಟು ಇನ್ನು ಕೃತಿಕಾಗೆ ತಿನ್ಸೋಕೆ ನಾನು ಸ್ಟಾರ್ಟ್ ಆದೆ. ತಿನ್ ಕೃತಿಕಾಗೆ ತಿನ್ನಿಸ್ಬಿಟ್ಟು ಮಲಗಿಸ್ಬಿಟ್ಟು ಅಷ್ಟೊತ್ತಿಗೆ ಫ್ರೆಂಡ್ಸು ಬಂದರು. ಆ್ಯಕ್ಚುಲಿ ಬಿಂದು ನನ್ನ ಸ್ಪೆಷಲ್ ಗೆಸ್ಟ್ ಅಂತಲೇ ಹೇಳಬೇಕು. ಯಾಕಂದರೆ ನಾನು ಆ್ಯಕ್ಚುಲಿ ಎಲ್ಲೂ ವಿಡಿಯೋದಲ್ಲಿ ಹೇಳಿಲ್ಲ ನಾನು, ಅವರು ಹಬ್ಬನೂ ಮಾಡಿಲ್ಲ. ಯಾಕಂದರೆ ಬಿಂದುಗೆ ಮಾಡೋಕ್ಕಾಗಿಲ್ಲ, ಯಾಕಂದರೆ ಬಿಂದು ಪ್ರೆಗ್ನೆಂಟು, ಇನ್ನು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸಲ್ಲಿ ಇನ್ನು ಡೆಲಿವರಿನೂ ಆಗುತ್ತೆ. ಇಷ್ಟು ದಿನ ನಾನು ಎಲ್ಲೂ ಹೇಳಿಲ್ಲ. ಸೊ ಹತ್ತಿರದಲ್ಲಿ ಇನ್ನು ಡೆಲಿವರಿ ಆಗುತ್ತಲ್ವ ಅಂತ ಹೇಳ್ಬಿಟ್ಟು ಇವಾಗ ಹೇಳ್ತಾ ಇದ್ದೀನಿ. ಇನ್ನು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಅಷ್ಟೇ ಇರೋದು ಅವಳ ಡೆಲಿವರಿ ಟೈಮು. ನಾನು ಈ ಟೈಮಲ್ಲಿ ನಿಂತ್ಕೊಂಡು ಒಬ್ಬಟ್ಟೆಲ್ಲ ಮಾಡೋದಕ್ಕಾಗಲ್ಲ ಅಲ್ವ, ಅದಕ್ಕೇನು ಅದು ತಿನ್ಬೇಕು. ಯುಗಾದಿ ಹಬ್ಬ ಅಂದರೆ ಒಬ್ಬಟ್ಟು ತಿನ್ನಬೇಕು ಅನ್ನಿಸ್ತಾ ಇರುತ್ತೆ, ಕ್ರೇವಿಂಗ್ಸ್ ಜಾಸ್ತಿ ಇರುತ್ತಲ್ಲ, ಅದಕ್ಕೆ ಕರೆದಿದ್ದೆ ಮನೆಗೆ, ಬನ್ನಿ ಇಲ್ಲೇ ತಿನ್ನಿರಂತೆ ಅಂತ ಹೇಳ್ಬಿಟ್ಟು ಬಂದು ತಿಂದ್ಬಿಟ್ಟು ಹೊರ್ಟೋಗ್ಬಿಟ್ರು. ತುಂಬ ಹೊತ್ತು ಇರಲಿಲ್ಲ, ಒಂದು ಒನ್ ಅವರ್ ಇದ್ರಷ್ಟೇ. ಆಮೇಲೆ ಕೃತಿಕಾನು ಎದ್ದೊಳಿದ್ಲು. ಕೃತಿಕಾ ಎದ್ದೊಳಿದ್ಮೇಲೆ ಅವಳಿಗೂ ಒಂದು ಒಬ್ಬಟ್ಟು ತಿನ್ನಿಸ್ದೆ. ಬೆಳಗ್ಗೆಯಿಂದ ತಿನ್ನಿಸಲಿಲ್ಲ, ಚಿತ್ರಾನ್ನ ತಿನ್ನಿಸಿ ಮಲಗಿಸ್ಬಿಟ್ಟಿದ್ದೆ ಮಧ್ಯಾಹ್ನ. ಇವಾಗ ಬ ಎದ್ದೊಳೆದ್ಮೇಲೆ ಒಬ್ಬಟ್ಟು ತಿನ್ನಿಸ್ದೆ. ಇನ್ನು ಜಿಶು ಫ್ರೆಂಡ್ ಬಂದಿದ್ದ, ಅವ್ನು ಆಟ ಆಡೋಕ್ಕೆ ಅಂತ ಹೇಳ್ಬಿಟ್ಟು. ಸೊ ಅವ್ರೇನೋ ಲೂಡೋ ಗೇಮ್ ಆಡಬೇಕು ಅಂತ ಮತ್ತು ನನಗೂ ಕರೆದ, ಬಾ ಅಮ್ಮ ನೀನು ಆಡು ಅಂತ ಹೇಳ್ಬಿಟ್ಟು. ಬಟ್ ಇವಳಿದ್ದಾಳೆ ನಮ್ಮ ಮನೇಲಿ ಒಂಥರ ರಾಕ್ಷಸಿನ, ಯಾರಾದರೂ ಇದ್ದರೆ ಅಷ್ಟು ಗಲಾಟೆ ಮಾಡಲ್ಲ, ಯಾರೂ ಇಲ್ಲ ಅಂದರೆ ಫುಲ್ಲು ಅವ್ರ ಅಣ್ಣನ ಮೇಲೆ ಫುಲ್ ಗಲಾಟೆಗೆ ಹೋಗ್ತಾ ಇರ್ತಾಳೆ. ನೋಡ್ಬೋದು ನೀವೇನೇ ಎಷ್ಟು ಗಲಾಟೆ ಮಾಡ್ತಾ ಇದ್ದಾಳೆ ಅವಳು.
I don't like you. I'm not playing this.
ಹ್ಞೂ.
ಆಮೇಲೆ ಅವಳಿಗೆ ಸ್ವಲ್ಪ ಸಮಾಧಾನ ಮಾಡಿದೆ, ಅದು ಕ್ಲೋಸ್ ಮಾಡಿಟ್ಬಿಡಿ, ಆಮೇಲೆ ಬೇರೆ ಆಟ ಆಡಿ ಅಂತ ಹೇಳಿದ್ದಕ್ಕೆ ಇನ್ನು ಎಲ್ಲರೂ ತಗೊಂಡು ಬಾಲಾಟ ಆಡೋಣ ಅಂತ ಹೇಳ್ಬಿಟ್ಟು ಬಾಲಾಟ ಆಡೋದಕ್ಕೆ ಎಲ್ಲರೂ ಆಟ ಆಡ್ತಾಯಿದ್ರು. ಇನ್ನು ಸರಿ ಅವಳು ಸಮಾಧಾನ ಆಗಿದ್ದಾಳೆ, ಆರಾಮಾಗಿದ್ದಾಳೆ ಅಂತ ಹೇಳ್ಬಿಟ್ಟು ನಾನು ಒಂದು ಪಾತ್ರೆಗಳು ಹೇಳ್ಬೇಕಾಗಿಲ್ಲ ಇಲ್ವಾ, ಹಬ್ಬದ ಟೈಮಲ್ಲಿ ಇನ್ನೂ ಜಾಸ್ತಿ ಬೀಳುತ್ತೆ. ಈ ಅಡುಗೆ ಮಾಡೋದು ಬೇಡ, ಇಷ್ಟೊಂದು ಪಾತ್ರೆಗಳು ತೊಳೆಯೋದು ಬೇಡ ಅನಿಸುತ್ತೆ. ಬಟ್ ನನಗೆ ಡಿಶ್ ವಾಷರ್ ಇರೋದಕ್ಕೆ ಸ್ವಲ್ಪ ಓಕೆ ಅನಿಸುತ್ತೆ. ಚಿಕ್ಕ ಚಿಕ್ಕವೆಲ್ಲ ಡಿಶ್ ವಾಷರ್ಗೆ ಹಾಕ್ಬಿಡ್ತೀನಿ, ಕ್ಲೀನಾಗಿ ಹೋಗುತ್ತೆ, ನನಗೇನು ಅಷ್ಟು ರಿಸ್ಕ್ ಅನಿಸಲ್ಲ. ಏನು ಬೆಳಗ್ಗೆಯಿಂದ ತೊಳೆದೇ ಇರಲಿಲ್ಲ ಏನು ಪಾತ್ರೆಗಳೆಲ್ಲನೂ, ಕಿಚನ್ ಸಹ ಯಾವ ರೀತಿ ಇತ್ತು ನೋಡಿ, ಎಲ್ಲ ಕ್ಲೀನೇ ಮಾಡಿರಲಿಲ್ಲ. ಅದಕ್ಕೆ ಇವಾಗ ಸ್ವಲ್ಪ ಕೃತಿಕನೂ ಆರಾಮಾಗಿದ್ದಾಳೆ, ಅವಳು ಆಟ ಆಡ್ತಾ ಇದ್ದಾಳೆ ಅಣ್ಣನ ಜೊತೆ. ಅದಕ್ಕೆ ನಾನೆಲ್ಲನೂ ಕ್ಲೀನ್ ಮಾಡಿಬಿಡ್ತಾ ಇದ್ದೀನಿ. ಹೆಂಗಸ್ರಿಗೆ ಅಷ್ಟೇ ಅಲ್ವಾ, ಏನು ಗೊತ್ತು ಅನ್ಸೋದೇ ಇಲ್ಲ ನನ್ಗೆ. ಅವಾಗ ಅನ್ನಿಸ್ತಾ ಇತ್ತು ನಮ್ಮಮ್ಮ ಯಾವಾಗಲೂ ಕೆಲಸ ಮಾಡ್ತಾನೇ ಇರ್ತಾಳೆ, ಯಾವಾಗ ಕೂತ್ಕೊತಾಳೆ ಏನು ಅಂತ ಹೇಳ್ಬಿಟ್ಟು. ಬಟ್ ಇವಾಗ ಅನಿಸುತ್ತೆ ನಮಗೂ, ಅಪ್ಪ ಅಡುಗೆ ಮಾಡು, ತೊಳಿ, ಬರೀ ಇದೇ ಇದೇ ಕೆಲಸ ಆಗ್ತಾನೆ ಇರುತ್ತೆ. ಡೇ ಫುಲ್ ಏನೋ ಒಂದು ಕೆಲಸ ಇದ್ದೇ ಇರುತ್ತೆ. ಇನ್ನು ಮಕ್ಕಳಿರೋ ಮನೆಯಲ್ಲಂತೂ ಇನ್ನೂ ಜಾಸ್ತಿ ಕೆಲಸ, ಅವ್ರಿಗೆ ತಿನ್ನಿಸೋದು, ಸ್ನಾನ ಮಾಡಿಸೋದು, ಏನೋ ಒಂದು ಕೆಲಸ ಇದ್ದೇ ಇರುತ್ತೆ, ಡೇ ಫುಲ್ ಹಾಗೇ ಇರುತ್ತೆ. ಇನ್ನು ಫೈನಲಿ ನೈಟ್ಗೇನು ಅಡುಗೆ ಮಾಡೋ ಕೆಲಸ ಇಲ್ಲ. ಸೊ ಅದಕ್ಕೆ ಫುಲ್ ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಫುಲ್ ಎಲ್ಲ ಪಾತ್ರೆ ಎಲ್ಲ ಸ್ವಲ್ಪ ಡಿಶ್ ವಾಷರ್ ಚಿಕ್ಕ ಚಿಕ್ಕವೆಲ್ಲ ಡಿಶ್ ವಾಷರ್ಗೆ ಹಾಕ್ಬಿಟ್ಟು ದೊಡ್ಡ ದೊಡ್ಡವೆಲ್ಲ ತೊಳೆದು ಎಲ್ಲ ಕ್ಲೀನಾಗಿ ಎತ್ತಿಟ್ಬಿಟ್ಟೆ. ಇನ್ಮೇಲೆ ಡಿಶ್ ವಾಷರು ಆನ್ ಮಾಡಿಬಿಟ್ಟೆ. ನೈಟಿಗೆ ಸ್ವಲ್ಪ ತಟ್ಟೆ ಇರುತ್ತೆ ಅಷ್ಟೇ ತಿನ್ನೋದು ಅಂತ ಹೇಳ್ಬಿಟ್ಟು ಇನ್ನು ಫುಲ್ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ಒಂದು ಕಿಚನ್ ಒಂದು ಕ್ಲೀನಾಗಿದ್ದರೆ ಒಂಥರ ಆರಾಮಾಗಿರುತ್ತೆ ನಮಗೂ ಅಷ್ಟೇ ಅಲ್ವಾ. ಇಲ್ಲಾಂದರೆ ಅಯ್ಯೋ ಕಿಚನ್ ಆ ರೀತಿ ಇದೆ, ಕ್ಲೀನ್ ಮಾಡಬೇಕು ಕ್ಲೀನ್ ಮಾಡಬೇಕು ಅನ್ನಿಸ್ತಾನೇ ಇರುತ್ತೆ. ಫೈನಲಿ ಇವತ್ತಿನ ಕೆಲಸ ಮುಗೀತು. ಇನ್ನು ನೈಟ್ವರೆಗೂ ಯಾವುದೇ ಕೆಲಸ ಇರಲ್ಲ, ಆರಾಮಾಗಿರ್ಬೋದು.
ಸೊ ಎಲ್ಲ ಪಾತ್ರೆ ಎಲ್ಲ ಕ್ಲೀನ್ ಆಗೋಯಿತು. ಇನ್ನು ಮನೆ ಮಾಪ್ಗೆ ರೋಬೋ ಆನ್ ಮಾಡಿಟ್ಟಿದ್ದೀನಿ. ಇಲ್ಲಿ ಮಾತ್ರನೇ ಸುಮ್ಮನೆ ಹಾಲಲ್ಲಿ ಮಾತ್ರ ಕ್ಲೀನ್ ಮಾಡುತ್ತೆ ಅದು. ಇನ್ನು ಕೃತಿಕಾ ಜಿಶಿ ಅವರೆಲ್ಲನೂ ಫ್ರೆಂಡ್ ಮನೆಗೆ ಹೋದರು. ಅದೇ ಹಾಗೆ ವಿಡಿಯೋದೆಲ್ಲ ಹುಡುಗ ನೋಡಿದ್ರಲ್ಲ ಅದಿತ್ತಂತ ನಮ್ಮ ಅಪಾರ್ಟ್ಮೆಂಟಲ್ಲೇ. ಹಿಂಗೆ ಜಿಶಿ ಹೋಗಿದ್ದಕ್ಕೆ ಕೃತಿಕಾ ಅಳ್ತಾ ಇದ್ಲು ಹೋಗಬೇಕು ಅಂತ ಹೇಳ್ಬಿಟ್ಟು. ಸೊ ಅವಳು ಹೋದ್ಲು. ಏನೋ ಆಲ್ರೆಡಿ ಸಿಕ್ಸ್ ಫಾರ್ಟಿ ಆಗಿದೆ. ಇನ್ನೇನು ಡಿನ್ನರ್ ಕೆಲ್ ಮಾಡೋ ಕೆಲಸ ಏನಿಲ್ಲ, ಇದೆ ಸ್ವಲ್ಪ ರಸಮು ರೈಸು ಎಲ್ಲ ಇದೆ, ಅದೇ ತಿಂದುಬಿಡ್ತಾರೆ. ಜಿಶಿ ಏನೋ ಒಬ್ಬಟ್ಟು ಬೇಕು ಅಂತ ಹೇಳ್ದೆ, ಬಟ್ ಮಾರ್ನಿಂಗಿಂದ ಅವನು ಊಟನೇ ಮಾಡಿಲ್ಲ, ಬರೀ ಒಬ್ಬಟ್ಟೆ ತಿನ್ಕೊಂಡಿದ್ದಾನೆ, ಆ ರೈಸೇ ತಿಂದಿಲ್ಲ. ಅದಕ್ಕೆ ನಾನು ಇವಾಗ ಮಾಡಲ್ಲ ಅಂತ ಹೇಳ್ಬಿಟ್ಟೆ. ಆ್ಯಕ್ಚುಲಿ ಮಾಡೋಣ ಅಂತ ಅಂದ್ಕೊಂಡಿದ್ದಿದ್ದು ನಾನು, ಬಿಂದು ಅವರು ಇರ್ತಾರೆ ಅಂತ ಹೇಳ್ಬಿಟ್ಟು. ಇನ್ನು ಅವರು ಹೊರ್ಟೋಗ್ಬಿಟ್ರು. ಸೊ ಹಾಗಾಗಿ ನಾವು ನಾಳೆ ಮಾಡೋದು ಹೇಳು, ಅವ್ನು ಸ್ಕೂಲಿಂದ ಬಂದಮೇಲೆ ಮಾಡಿಕೊಟ್ರೆ ತಿಂತಾನೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನಷ್ಟೇ, ಇನ್ನೇನು ಕೆಲಸ ಇಲ್ಲ. ಇನ್ನು ಇನ್ನು ವಿಡಿಯೋನೂ ಏನು ಕಂಟಿನ್ಯೂ ಮಾಡ್ತಾಯಿಲ್ಲ. ಸೊ ಇಷ್ಟೇ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ, ಫ್ರೆಂಡ್ಸ್ನ ಫ್ಯಾಮಿಲಿ ಮೆಂಬರ್ಸ್ನ ಎಲ್ಲರನ್ನೂ ಶೇರ್ ಮಾಡಿ. Thank you, bye.